Shri Basava TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಮ್ಮ ಇಂದಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಮಾಧವಿ ಹೆಗಡೆಯವರು ಬಂದಿದ್ದಾರೆ. ಅವರನ್ನ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಮಾಧವಿಯವರೇ, ಕಾರ್ಯಕ್ರಮಕ್ಕೆ ಸ್ವಾಗತ, ಶರಣು ಶರಣಾರ್ಥಿ.
ಸರಿ.
ಮಾಧವಿಯವರೇ, ಆಲ್ರೆಡಿ ನಮ್ಮ ಖಾನಾವಳಿಯಲ್ಲಿ ಒಂದು ಅಡುಗೆ ಮಾಡಿಬಿಟ್ಟಿದ್ದೀರಾ, ಇವತ್ತು ಪುನಃ ಬಂದಿದ್ದೀರಾ, ಬಹಳ ಸಂತೋಷ ಆಗ್ತಾ ಇದೆ. ಸೊ ಇವತ್ತು ನಮ್ಮ ಖಾನಾವಳಿಯಲ್ಲಿ ಏನು ಮಾಡ್ತಾ ಇದ್ದೀರಾ?
ಇವತ್ತು ನಾನು ಬೆಂಡೆಕಾಯಿ ಗೊಜ್ಜು ಮಾಡ್ತಾ ಇದ್ದೀನಿ, ಚಟ್ನಿ, ಬೆಂಡೆಕಾಯಿ ಚಟ್ನಿ ಮತ್ತು ಮಾವಿನಕಾಯಿ ತಂಬುಳಿ ಮಾಡ್ತಾ ಇದ್ದೀನಿ,
ಬೆ ಬೆಂಡೆಕಾಯಿ ಮತ್ತೆ ಇನ್ನೊಂದೇನೋ ತೊಗೊಂಬಂದಿದ್ರ, ಮಾವಿನಕಾಯಿ ತಂಬುಳಿ ಮತ್ತೆ ಬೆಂಡೆಕಾಯಿ ಬೆಂಡೆಕಾಯಿ ಚಟ್ನಿ.
ಬೆಂಡೆ ಚಟ್ನಿ.
ಓಕೆ, ಹಿಂದೆ ಒಂದ್ಸತಿ ಮಾಡಿದ್ರಲ್ಲ, ಆಗ ಯಾವುದೋ ಎರಡು ರೆಸಿಪಿ ಮಾಡಿದ್ರಲ್ವಾ, ಏನು ಮಾಡಿದ್ದು?
ಅದು ಮಾಡಿದ ಬೇವಿನ ಬೇವಿನ ಹೂವಿನ ಗೊಜ್ಜು ಮತ್ತು ಅದರ ರಸಂ ಮಾಡಿದ್ದೆ.
ಓಕೆ, ಅದೇ ಒಂಥರ ಏನು ಹೇಳಿದು ವಿಶಿಷ್ಟವಾಗಿತ್ತು, ಒಂದು ಬೇರೆ ರೀತಿಯ ಒಂದು, ನೀವು ಬೇವಿನ ಹೂವು ಅಂದಾಗ ಅಂದ್ಕೊಂಡೆ, ವಿಶಿಷ್ಟವಾಗಿದ್ದೊಂದು ಎರಡು ಅಡುಗೆ ಮಾಡಿದ್ರಿ.
ಹೆಲ್ತ್. ಹೌದು,
ಓಕೆ, ಇವಾಗ ಫಸ್ಟ್ ಏನು ಮಾಡ್ತೀರಾ?
ಬೆಂಡೆಕಾಯಿ ಚಟ್ನಿ.
ಬೆಂಡೆಕಾಯಿ ಚಟ್ನಿ ಮಾಡ್ತೀರಾ? ಓಕೆ, ಏನೆಲ್ಲ ಸಾಮಗ್ರಿಗಳು ಬೇಕಮ್ಮ?
ಅದಕ್ಕೆ ಹೆಚ್ಚಿರೋ ಬೆಂಡೆಕಾಯಿ ತೊಗೊಂಡಿದ್ದೀನಿ, ಒಂದು ಕಾಲು ಕೆ ಜಿ ಅಷ್ಟಿದೆ.
ಹ್ಞೂ ಹ್ಞೂ
ಹಸಿಮೆಣಸು, ಕರಿಬೇವು, ಹುಣಸೆ ಹಣ್ಣು, ಉಪ್ಪು.
ಹ್ಞೂ ಹ್ಞೂ ಓಕೆ, ತುಂಬ ಸಿಂಪಲ್ಲಾಗಿ ಒಂದು ಮೂರು ನಾಲ್ಕು ಅಷ್ಟೇ, ಉಪ್ಪು ಬಿಟ್ಟರೆ ನಾಲ್ಕೈದು ಏನದು ಸಾಮಗ್ರಿಗಳೇ ಉಪಯೋಗಿಸ್ಕೊಂಡು ಮಾಡುವಂಥದ್ದಲ್ವಾ?
ಸಿಂಪಲ್ಲಾಗಿ. ಹೌದು, ಆಯ್ತು. ಹೌದು,
ಓಕೆ, ಶುರು ಮಾಡೋಣ ಅಲ್ಲ. ಏನು ಬೇಕು?
ನನಗೆ ಮೊದಲು ಬಾಣಲಿ ಕೊಡಿ.
ಓಕೆ, ಮತ್ತೆ ಆಲ್ರೆಡಿ ಮಾಡಿದ್ದೀರಾ, ಹೇಗನ್ನಿಸ್ತು ಮಾಡಿ ಹೋದ್ಮೇಲೆ?
ಮಾಡಿ ಚೆನ್ನಾಗಿ, ತುಂಬ ಖುಷಿ ಆಯಿತು.
ಹೌದಾ?
ಹಾಂ,
ಹ್ಞೂ ಹ್ಞೂ ಮತ್ತೆ ಅದೊಂಥರ ಹೊಸ ಒಂದು ರೆಸಿಪಿ ಎಲ್ರಿಗೂ ಪರಿಚಯ ಆದಾಗ ಒಂದು ನಿಮಗೆ ಒಂದು ಅಂದರೆ ನಮಗೆ ಖುಷಿ ಆಯಿತು, ಹೊಸದು ಕಲ್ತೀವಿ ಅಂತ.
ಪರಿಚಯ.
ನೀವು ಕಲಿಸಿದ್ದಕ್ಕೆ ಸಹ ಏನೋ ಒಂದು ಹೊಸ ಅನುಭವ.
ಹೌದು, ತುಂಬ ಹೌದು, ತುಂಬ ಖುಷಿ ಆಯಿತು ನನಗೆ.
ಹ್ಞೂ ಹ್ಞೂ ಹ್ಞೂ
ಒಂಚೂರು ಎಣ್ಣೆ ಕೊಡಿ ನನಗೆ.
ಓಕೆ, ಎಷ್ಟು ಎಣ್ಣೆ ಹಾಕ್ಕೊಳ್ತೀರಾ ಮಾಧವಿ?
ಒಂದು ಎರಡು ಮೂರು ಚಮಚದಷ್ಟು ಎಣ್ಣೆ ಹಾಕ್ಕೋತಾ ಇದ್ದೀನಿ ಅಷ್ಟೇ.
ಓಕೆ ಓಕೆ ಹ್ಞೂ ಹ್ಞೂ
ಇದು ಎಣ್ಣೆ ಕಾಯಲಿ ಹಾಕ್ತೀನಿ.
ಓಕೆ, ಇಂಗು ಇಂಗು ಪೌಡರ್ ತೊಗೊಂಡಿದ್ದೀರಾ?
ಹಿಂಗೆ ಪೌಡ್ರ್ ತೊಗೊಂಡ್ಬಿಟ್ಟಿದ್ದೀನಿ, ಅದು ಮೆಣಸಿನ್ಕಾಯಿ ಜೊತೆಗೇ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ.
ಓಕೆ ಓಕೆ ಹ್ಞೂ ಹ್ಞೂ ಸರಿ ಸರಿ. ಇದು ಎಲ್ಲಿ, ಯಾವ ಪ್ರದೇಶದಲ್ಲಿ ಹೆಚ್ಚಾಗಿ ಮಾಡ್ತಾರೆ ಇದು ಎಲ್ಲ?
ಬೆಂಗಳೂರಲ್ಲೇ ಮಾಡೋದು, ಮತ್ತು ನಮ್ಮೂರ ಕಡೆಯಿಂದ ಹೊನ್ನಾವರ ಸೈಡೂ ಇದು ಮಾಡ್ತಾರೆ.
ಹ್ಞೂ ಹ್ಞೂ ಓಕೆ ಓಕೆ ಹ್ಞೂ ಹ್ಞೂ
ಬೆಂಡೆಕಾಯಿ ಕೂಡ ಶುಗರ್ಗೆ ತುಂಬ ಒಳ್ಳೆಯದು,
ಹಾಂ ಹಾಂ ಡಯಾಬಿಟೀಸ್ ಇರೋರಿಗೆ.
ಡಯಾಬಿಟೀಸ್ ಅವರಿಗೆ ತುಂಬ ಒಳ್ಳೆಯದು.
ಹೌದಾ? ಹಾಂ, ಔಷಧೀಯ ಗುಣಗಳಿದೆ ಅಂತ.
ಔಷಧೀಯ ಗುಣದಲ್ಲಿ ಹೌದು
Okay okay. So at least ವಾರದಲ್ಲಿ ಒಂದು ಸತಿ ಬೆಂಡೆಕಾಯಿ ಇದು ಮಾಡಿಕೊಂಡು ತಿಂದರೆ ಒಳ್ಳೆಯದು ಅಂತ.
ಒಳ್ಳೆಯದು.
ಹ್ಞೂ ಹ್ಞೂ ಓಕೆ,
ಬೆಂಡೆಕಾಯಿ ಹಾಕೋತೀನಿ ನಾನು ಅದಕ್ಕೆ.
ಸೌಟಿದೆ ಅಲ್ಲ ಅಲ್ಲೇ. ಹ್ಞೂ ಹ್ಞೂ ಮತ್ತು ಬೆಂಡೆಕಾಯಿ ಅಂದರೆ ಎಲ್ಲ ಕಡೆ ಎಲ್ಲ ಕಾಲದಲ್ಲೂ ಸಿಗುವಂಥ ತರಕಾರಿ ಅಲ್ವಾ?
ಹೌದು,
ಯಾವ ಕಾಲ ಎಲ್ಲ ಕಡೆ ಯಾವಾಗಲೂ ಮಾರ್ಕೆಟಲ್ಲಿ ಯೂಶ್ವಲಿ ಇರುತ್ತೆ. ಹ್ಞೂ ಹ್ಞೂ
ಈಸಿಯಾಗಿ ಸಿಗುತ್ತೆ. ಮತ್ತು ಇದು
ಹ್ಞೂ ಹ್ಞೂ ಕರೆಕ್ಟ್.
ಇದನ್ನು ಉಪಯೋಗಿಸುವಾಗ ತೊಳೆದ್ಬಿಟ್ಟು ಡ್ರೈ ಆದ್ಮೇಲೆ ಉಪಯೋಗಿಸ್ಬೇಕು, ಇಲ್ಲ ಅಂದರೆ ಒಂಥರ ನೋಳೆ ನೋಳೆ ಥರ ಬಂದ್ಬಿಡುತ್ತೆ, ಎಲ್ರಿಗೂ ಇಷ್ಟ ಆಗಲ್ಲ ಹಾಗಾದರೆ
ಹೌದಾ? ಹಾಂ ಹಾಂ ಓಕೆ, ನೀವು ಹೇಳೋದು ತೊಳೆದ್ರೆ ಡ್ರೈ ಆದರೆ ನೋಳು ನೋಡಿ ಬರಲ್ವಾ?
ಬರಲ್ಲ.
ಹೌದಾ?
ಹೌದು,
Okay okay.
ಎಷ್ಟೋ ಸತಿ ನೀವು ಹೇಳಿದ್ದು ಆ ಇದನ್ನ ಏನದು ಎಲ್ಲರೂ ಅದನ್ನ ಫೇಸ್ ಮಾಡ್ತಾರೆ, ನೋಡ್ ನೋಡಿ ಬರುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ.
ಹೌದು, ಇಷ್ಟ ಆಗಲ್ಲ ಅದು
ಹ್ಮ್ ಹ್ಮ್. ಮತ್ತೆ ಎಣ್ಣೆಯಲ್ಲಿ ಫ್ರೈ ಮಾಡಿದ್ರು ಅಕಸ್ಮಾತ್ ಇದ್ರೂ ಹೋಗುತ್ತೆ ಅಂತ ಅನ್ಕೊಂತೀನಲ್ವಾ, ಅದು ನೋಡ್ ನೋಡಿ ಹೋಗುತ್ತೆ.
ಹೋಗುತ್ತೆ. ಆವಾಗ ಅದಕ್ಕೆ ಹುಣಸೆಹಣ್ಣು ಉಪ್ಪು ಹಾಕ್ಬಿಟ್ಟು ಅದು ನೋಳೆ ಪೂರ್ತಿ ಹೋಗ್ಬಿಡುತ್ತೆ.
ಹ್ಮ್ ಹ್ಮ್. ಡ್ರೈ ಮಾಡೋದಂದ್ರೆ ನೀವು ಕಟ್ ಮಾಡಿ ಇಟ್ಕೊಂಡು ಹ್ಮ್
ಇಲ್ಲ ಇಲ್ಲ, ವಾಶ್ ಮಾಡಿಬಿಟ್ಟು ಪೇಪರ್ ಮೇಲೆ ಇಟ್ಕೊಂಡ್ಬಿಡ್ಬೇಕು.
ಓಕೆ, ಆಮೇಲೆ ಕಟ್ ಮಾಡೋದು.
ಒಂದು ಅರ್ಧ ಗಂಟೆ ಬಿಟ್ಟು ಹೌದು, ಇಲ್ಲಾಂದ್ರೆ ಅರ್ಜೆಂಟ್ ಬೇಕು ಅಂದರೆ ನೀವು ಬಟ್ಟೆನಲ್ಲಿ ಕೂಡ ಒತ್ಕೊಂಡ್ಬಿಡ್ಬೋದು, ಬೇಗ ಆಗ್ಬಿಡುತ್ತೆ.
ಹ್ಮ್ ಹ್ಮ್. ಓಕೆ ಓಕೆ. ಹ್ಮ್ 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 ಹ್ಮ್. ಸರಿ ಸರಿ. ಮತ್ತೆ ನೀವು ಯೋಗ ಟೀಚರ್ ಅಂತ ಆಲ್ರೆಡಿ ನಮಗೆಲ್ಲ ಪರಿಚಯ ಆಗ್ಬಿಟ್ಟಿದ್ದೀರಾ, ತುಂಬಾ ಯೋಗದ ಬ ಮಹತ್ವ ಹೇಳಿದ್ದೀರಾ, ಕೆಲವೊಂದು ಆಸನಗಳನ್ನೆಲ್ಲ ನೀವು ಪರಿಚಯ ಮಾಡ್ಕೊಟ್ರಿ, ಯಾವ ಅವರು ಅಂದ್ರೆ ಏನಾದ್ರೂ ಕಾಯಿಲೆ ಇದ್ರೆ ಯಾವ್ದು ಮಾಡ್ಬೇಕು ಅಂತೆಲ್ಲ.
ಹೌದು,
ಈಗ ಯೋಗ ಎಲ್ಲ ಮುಂದುವರ್ಸ್ಕೊಂಡು ಬಂದಿದ್ದೀರಾ, ನಿಮ್ಮ ಮನೇಲೆ ಯೋಗ ಸೆಂಟರ್ ಇದೆ ಅಂತ ಹೇಳಿದ್ರಲ್ಲ.
ಹಾಂ ಹೌದು, ಯೋಗ ಸೆಂಟರ್ ಹೌದು.
ಹ್ಮ್ ಹ್ಮ್ ಹ್ಮ್. ಎಷ್ಟು ಗಂಟೆಗೆ ಕ್ಲಾಸಸ್ ಎಲ್ಲ ಇರುತ್ತೆ ಅದು?
ಕ್ಲಾಸಸ್ ಎಲ್ಲ ಮೂರು ಬ್ಯಾಚ್ ಥರ ಮಾಡ್ತೀವಿ ನಾವು.
ಹ್ಮ್ ಹ್ಮ್.
ಬೆಳಗ್ಗೆ ಆರಿಂದ ಏಳು ಇರುತ್ತೆ, ಆಮೇಲೆ ಮತ್ತೆ ಸಂಜೆ ಆರಿಂದ ಏಳು ಒಂದು ಬ್ಯಾಚ್ ಇದೆ, ಮತ್ತು ಮಧ್ಯಾಹ್ನ ಹತ್ತುವರೆಯಿಂದ ಹನ್ನೊಂದುವರೆ ಒಂದು.
ಓಕೆ. ಹ್ಮ್ ಹ್ಮ್. ಓಕೆ. ನೀವು ಯಾವ ಬ್ಯಾಚಲ್ಲಿ ಹೇಳ್ಕೊಡೋದು? ನೀವು ಹೇಳ್ಕೊಡ್ತೀರಾ ಯೋಗ?
ನನಗೆ ಮುಂಚೆ ಹೇಳ್ಕೊಡ್ತಾ ಇದ್ದೆ, ಈಗ ಇವಾಗ ಆಗ್ತಾ ಇಲ್ಲ ಸ್ಕೂಲಿಗೆ ಹೋಗೋದ್ರಿಂದ.
ಈಗ ಸ್ಕೂಲಲ್ಲಿ ಯೋಗ ಟೀಚರ್ ಆಗಿದ್ದೀರಲ್ಲ.
ಹೌದು, ಅಲ್ಲಿ ನಮ್ಮ ಮಾವ ತಗೋತಾರೆ.
Okay okay. Saturday Sunday ಏನಾದರೂ ಹೇಳ್ಕೊಡ್ತೀರಾ ನೀವು?
Saturday Sunday healing therapy classes ನಡೀತಾ ಇರುತ್ತೆ.
ಹೌದಾ?
ಹೌದು, ರೇಖಿ, ಕಾಸ್ಮಿಕ್ ಹೀಲಿಂಗ್ ವಿದೌಟ್ ಅಂದರೆ ಮೆಡಿಸಿನ್ ಇಲ್ದಿರ ನಮ್ಮನ್ನು ನಾವು ಕ್ಯೂರ್ ಮಾಡ್ಕೊಳ್ಳೋದು,
ಹ್ಮ್ ಹ್ಮ್ ಹ್ಮ್. ಅದೇನದು? ಹ್ಮ್ ಹ್ಮ್. ಓಕೆ ಓಕೆ.
ಅದನ್ನು ಹೇಳ್ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್. ಅದು ಯಾರು ಹೇಳ್ಕೊಡ್ತಾರೆ?
ನಮ್ಮ ಮಾವ ಹೇಳ್ಕೊಡ್ತಾರೆ, ನಾನು ಹೇಳ್ಕೊಡ್ತೀನಿ.
ನೀವು ಯೋಗದ ಜೊತೆ ಈ ಥರ ಥೆರಪಿಯೆಲ್ಲ ಕಲ್ತಿದ್ದೀರಾ?
ಹೌದು, ಹಾಂ ಸರಿ, ಹೌದು.
Okay okay. ಅಂದರೆ ಎಲ್ಲ ಕಾಯಿಲೆನೂ ಅದರಿಂದ ಗುಣ ಆಗ್ ಆಗದ ಅಥವಾ ಏನಾದರೂ ಕೆಲವೊಂದು ಕಾಯಿಲೆ ಅಂತ?
ಎಲ್ಲ ಕಾಯಿಲೆನೂ.
Okay okay. ಹ್ಮ್ ಹ್ಮ್
ಇದೀಗ ಸ್ವಲ್ಪ ಆಗ್ತಾ ಇದೆ. ಇದಕ್ಕೆ ನಾನು ಹಸಿಮೆಣಸು ಮತ್ತು ಇಂಗು ಹಾಕೋತೀನಿ.
ಹ್ಮ್ ಹ್ಮ್. ಓಕೆ. ಈ ಹೀಲಿಂಗ್ ಥೆರಪಿ ಎಲ್ಲ ಎಲ್ಲಿ ಕಲ್ತಿದ್ ನೀವು? ನಿಮ್ಮ ಮಾವನಿಂದನೇ?
ನಮ್ಮ ಮಾವಂದನೇ, ಅವರಿಂದನೇ ಕಲ್ತಿದ್ದೆಲ್ಲ.
ಓಕೆ. ಹ್ಮ್ ಹ್ಮ್. ಸರಿ ಸರಿ. ಸೊ ಒಳ್ಳೆ ಫುಡ್ ಅಂದ್ರೆ ಒಳ್ಳೆ ಆಹಾರ, ಯೋಗ ಥೆರಪಿ ಇದ್ಬಿಟ್ರೆ ನೀವು ಹೇಳೋದು ಮೆಡಿಸಿನೇ ಬೇಡ.
ಹೌದು, ಮೆಡಿಸಿನ್ ಬೇಡ.
ಹ್ಮ್ ಹ್ಮ್.
ಕರಿಬೇವು ಹಾಕ್ತಾ ಇದ್ದೀನಿ ಒಂದು ಸ್ವಲ್ಪ, ಸ್ವಲ್ಪ ಜಾಸ್ತಿನೇ ಬೇಕು ಕರಿಬೇವು ಇದಕ್ಕೆ.
ಸರಿ, ಹಾಕೊಳ್ಳಿ. ಹ್ಮ್ ಹ್ಮ್.
ಹಸಿಮೆಣಸಿಕಾಯಿ ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೋಬೋದು.
ಓಕೆ. ಹ್ಮ್ ಹ್ಮ್ ಹ್ಮ್. ಕರ್ಬೇವು ಸುಮಾರು ಜಾಸ್ತಿನೇ ಹಾಕಿದ್ದೀರಲ್ಲ, ಒಳ್ಳೇದು ಅನ್ನೋ ದೃಷ್ಟಿಯಲ್ಲಿ.
ಹಾಕಿದ್ದೀನಿ, ಅದು ತುಂಬ ಒಳ್ಳೆಯದು, ಸಣ್ಣ ಆಗೋಕ್ಕೂ ಒಳ್ಳೆಯದು, ಕೂದಲಿಗೆ ತುಂಬ ಒಳ್ಳೆಯದು ಕರಿಬೇವೆಲ್ಲ.
ಹ್ಮ್ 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 ಹ್ಮ್. ಓಕೆ. ಚೆನ್ನಾಗಿ ದಟ್ಟವಾದ ಕೇಶರಾಶಿ ಬರಬೇಕು ಅಂದ್ರೆ ಕರಿಬೇವು ಜಾಸ್ತಿ ತಿನ್ಬೇಕು.
ಹೌದು, ಕರಿಬೇವು ದಿವ್ಸ ದಿನ ಬೆಳಗ್ಗೆ ಕರಿಬೇವು ಒಂದು ಐದರಿಂದ ಹತ್ತು ಎಲೆ ತಿಂತಾ ಇದ್ದರೆ ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ, ಸಣ್ಣ ಆಗ್ತಾರೆ
ಹ್ಮ್ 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 ಹ್ಮ್. ಓಹೋ. ಓಕೆ. ಈ ಅಡುಗೆ ಮನೆಯಲ್ಲೇ ನೋಡಿ ಎಲ್ಲ ಮದ್ದುಗಳಿದೆ, ಔಷಧಿಗಳಿದೆ.
ಎಲ್ಲ. ಹೌದು, ಔಷಧಿಗಳಿಗೆ
ಹ್ಮ್ ಹ್ಮ್ ಹ್ಮ್. ನೀವು ಅದು ಹೇಳಿದ್ದು ತುಂಬಾ ಒಳ್ಳೇದು. ಸಣ್ಣ ಆಗ್ಬೇಕು, ಕೂದಲು ಚೆನ್ನಾಗಿ ಬರಬೇಕು, ಹೆಣ್ಮಕ್ಳಿಗೆ ಅದೇ ಯೋಚನೆ ಇರುತ್ತೆ.
ಕೂದಲು ಚೆನ್ನಾಗಿ ಬರಬೇಕು, ಅದೇ ಯೋಚನೆ ಇರುತ್ತೆ.
ಇವಾಗ ಹುಣಸೆಹಣ್ಣು ಹಾಕೋತೀನಿ ನಾನು ಇದಕ್ಕೆ.
ಹ್ಞೂ ಹ್ಞೂ
ಒಂದು ಲಿಂಬೆ ಹಣ್ಣಷ್ಟು ಗಾತ್ರದ ಹುಣಸೆಹಣ್ಣು ಇದಕ್ಕೆ, ಯಾಕೆಂದರೆ ಹುಳಿನೂ ಕೂಡ ಜಾಸ್ತಿ ಬೇಕಾಗುತ್ತೆ.
ಓಕೆ. ಹ್ಞೂ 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 ಹುಣ್ಸೆಹಣ್ಣು ನೆನ್ಸ್ಕೊಳ್ಳೋದು ಬೇಡವಾ?
ಬೇಡ, ಇಲ್ಲಿ ಬಿಸಿ ಆಗುತ್ತೆ, ಅದೇ
ಅದೇ ಸಾಕಾಗತ್ತೆ. ಇದಿವಾಗ ಬೆಂಡೆಕಾಯಿ ಚಟ್ನಿ ಅಲ್ಲ, ಚಟ್ನಿನ ಯಾವುದಕ್ಕೆ ಎಲ್ಲ ಉಪಯೋಗಿಸ್ಬೋದು ಇದು?
ಚಟ್ನಿ. ಇದು ಮೇ ಅನ್ನಕ್ಕೆ ತುಂಬ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ.
ಹಾಂ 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 ಹ್ಞೂ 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 ಅನ್ನಕ್ಕಂದರೆ ಏನಾದರೂ ಎಣ್ಣೆ ಅಥವಾ ಅಥವಾ ಹಾಗೇನೆ ಹಾಗೆ?
ಚಪಾತಿಗೆ ಬೇಕಾದ್ರೂ ಹಾಕ್ಕೋಬೋದು, ಏನಿಲ್ಲ, ಹಾಗೆ ಕಲ್ಸ್ಕೊಂಡು ತಿನ್ನೋದು.
ಓಕೆ ಓಕೆ ಓಕೆ. ಹ್ಞೂ ಹ್ಞೂ ಎಲ್ಲ ಹಾಕ್ಕೊಂಡಾಯ್ತಾ?
ಆಯಿತು, ಇದೆಲ್ಲ ಆಗಿದೆ. ಇವಾಗ
ಹ್ಞೂ ಹ್ಞೂ
ಒಂದು ಐದು ನಿಮಿಷ
ಹುರಿಬೇಕಾಗತ್ತೆ.
ಹುರಿಬೇಕು.
ಓಕೆ ಓಕೆ, ಹುರ್ಕೊಳ್ಳೋಣ. ಈಗ ಸ್ಕೂಲಲ್ಲಿ ಯೋಗ ಜೊತೆ ಹೀಲಿಂಗ್ ಥೆರಪಿ ಆ ಥರ ಏನಾದರೂ ಸ್ಕೂಲಲ್ಲಿ ಯೋಗ ಮಾತ್ರ?
ಸ್ಕೂಲಲ್ಲಿ ಯೋಗ ಮಾಡಿ,
ಯೋಗ ಮಾತ್ರ. ಹ್ಞೂ ಹ್ಞೂ ಸಾಧಾರಣ ಎಷ್ಟು ಮಕ್ಕಳಿಗೆ ಯೋಗ ಹೇಳ್ಕೊಡ್ತೀರಾ?
ಸ್ಕೂಲಲ್ಲಿ ಆಲ್ಮೋಸ್ಟ್ ಎಲ್ಲ ಕ್ಲಾಸಸ್ ಇದೆ.
ಎಲ್ಲ ಕ್ಲಾಸಸ್ಗೂ ಇರುತ್ತಾ ಅಥವಾ ಇವನ್ ಪ್ರೈಮರಿ ಒಂದನೇ ಕ್ಲಾಸಿಗೂ ಇರುತ್ತೆ?
ಇಲ್ಲ, ಪ್ರೈಮರಿಯಿಂದ ಟೆಂತ್ವರೆಗೂ ಇದೆ.
ಹ್ಞೂ ಹ್ಞೂ ಹ್ಞೂ
ನಾವು ಇವಾಗ ಪ್ರೈಮರಿಯಿಂದ ಫಿಫ್ತ್ವರೆಗೂ
ಓಕೆ ಓಕೆ, ಫಿಫ್ತ್ವರೆಗೆ ನೀವು ಹೇಳ್ಕೊಡ್ತೀರಾ?
ನಾನು ಹೇಳ್ಕೊಡ್ತೀನಿ, ಮಿಕ್ಕಿದ್ದು ಬೇರೆಯವರಿದ್ದಾರೆ.
ಹ್ಞೂ ಹ್ಞೂ ಓಕೆ ಓಕೆ, ನೀವು ಈಗ ಹುರ್ಕೊಂಡಿದ್ದೀವಿ ಅಲ್ವಾ?
ಹಾಂ, ಇದಾಗಿದೆ.
ಹ್ಞೂ ಹ್ಞೂ
ಇದು ಇವಾಗ ನಾವು ಮಿಕ್ಸಿ ಮಾಡ್ಕೋಬೇಕಷ್ಟೇ ಇದು.
ಓಕೆ, ಮಿಕ್ಸಿ ರೆಡಿ ಇಟ್ಬಿಟ್ಟಿದ್ದೀವಿ.
ಹೌದು,
ಮಿಕ್ಸಿ ಹಾಕ್ಕೊಂತೀರಾ?
ಇದು ಗ್ಯಾಸ್ ಆಫ್ ಮಾಡ್ತೀನಿ.
ಓಕೆ ಓಕೆ, ಸರಿ. ಈ ಬೆಂಡೆಕಾಯಿ ಚಟ್ನಿ ಥರನೇ ಬೇರೆ ಯಾವುದಾದ್ರು ತರಕಾರಿಯಲ್ಲೂ ಮಾಡ್ಬೋದಾ?
ಸೀಮೆ ಬದನೆಕಾಯಿ ಅಂತ ಬರ್ತದೆ, ಅದರಲ್ಲಿ ಮಾಡ್ಬೋದು.
ಹ್ಞೂ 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 ಇಷ್ಟೇ ಸೇಮ್ ಎಲ್ಲ ಸಾಮಗ್ರಿಗಳು.
ಸೇಮ್
ಹ್ಞೂ ಹ್ಞೂ
ಬೆಳ್ಳುಳ್ಳಿ ತಿನ್ನುವರಿದ್ರೆ ಹಾಕ್ಕೋಬೋದು ಬೇಕಾದ್ರೆ.
Okay okay. ಹ್ಞೂ ಹ್ಞೂ ಸುಮ್ಮನೆ ನಾವು ಕಾಯಿ ಚಟ್ನಿ ತೆಂಗಿನಕಾಯಿಗಿಂತ ಈ ಥರ ತರಕಾರಿಗಳು ಹಾಕ್ಕೊಳ್ತಾ ಇದ್ರೆ ಕಾ ಇದ್ರೊಟ್ಟಿಗೆ ನಮಗೆ ತರಕಾರಿ ಸೇವನೆನೂ ಆಗುತ್ತಲ್ವಾ?
ಹೌದು,
ಕೊಟ್ಬಿಡಿ.
ಇನ್ನೊಂದು ಮಕ್ಕಳಿಗೆ ತಿನ್ನೋಕೆ ಇಷ್ಟ ಆಗುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ, ಯಾರು ಬೇಕಾದ್ರೂ ತಿನ್ಬೋದು.
ಹ್ಞೂ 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 ಓಕೆ, ಹೌದು.
ಬರೀ ಬೆಂಡೆಕಾಯಿ ಎಲ್ಲರೂ ಇಷ್ಟಪಡಲ್ಲ.
ಹ್ಞೂ ಚೆನ್ನಾಗಿ ನುಣ್ಣಗಾಗಬೇಕಾ?
ಚೆನ್ನಾಗಿ
ನುಣ್ಣಗಾಗಿದೆ. ಓಕೆ, ಅಲ್ಲಿಟ್ಬಿಡಿ. ಇದೀಗ ಬೌಲಲ್ಲಿ ತಗೊತೀರಾ?
ಬೌಲಲ್ಲಿ
ಸರಿ ಸರಿ.
ಇದೊಂದು ಬೆಂಡೆ ಬದಿಸ್ಕೊಂಡು
ಹ್ಞೂ ಹ್ಞೂ ಸೊ ನೀವು ಹೇಳಿದ್ದು ಇದಕ್ಕೆ ನೀರು ಹಾಕಲೇಬಾರ್ದು ಅಂತ, ಹಾಗೆ ನಾವು ಡ್ರೈ ಆಗೇ ಅರ್ದಿದ್ದೀವಿ.
ನೀರು ಹಾಕ್ಬೇಡ. ಹೌದು, ಮತ್ತು ಒಗ್ಗರಣೆ ಏನು ಬೇಡ.
ಹ್ಞೂ ಹ್ಞೂ ಓಕೆ ಓಕೆ, ಫಸ್ಟೇ ಸ್ವಲ್ಪ ಎಣ್ಣೆಯಲ್ಲಿ ಹುರ್ಕೊಂಡಿದ್ದೀರಂದ್ರಲ್ಲ?
ಹೌದು, ಎಣ್ಣೆಲಿ ನಾನು ಮೆಣಸು ಕರಿಬೇವೆಲ್ಲ ಹಾಕ್ಬಿಟ್ಟಿದ್ದೀನಿ.
ಹ್ಞೂ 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 ಓಕೆ.
ಇದಿವಾಗ ಅಂದರೆ ಇವತ್ತು ಮಾಡಿ ಒಂದಿನ ಇಟ್ಕೊಂಡು ತಿನ್ಬೋದಾ?
ಇಟ್ಕೋ ಇಟ್ಕೋಬೋದು, ಎರಡು ದಿವಸ ಇರುತ್ತೆ, ಏನಾಗಲ್ಲ ನೀರು.
ನೀರು ಹಾಕೋದಿಲ್ಲ ಅಂದರೆ ಯೂಶ್ವಲಿ ಒಂದೆರಡು ದಿನ ಇಟ್ಕೊಳ್ಬೋದಲ್ಲ?
ಹೌದು, ಇಟ್ಕೋಬೋದು.
ಓಕೆ.
ಇದು ಕೆಡಲ್ಲ, ಯಾಕಂದರೆ ನಾವು ನೀರು ಹಾಕಲ್ಲ, ಚೆನ್ನಾಗಿ ಹುರಿದಿರ್ತೀವಿ, ಹಾಗಾಗಿ ಏನೂ ಆಗಲ್ಲ ಇದು.
ಹ್ಞೂ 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 ಓಕೆ. ಸೊ ನೀವು ಆಗ ಹೇಳ್ದಾಗೆ ಇದನ್ನು ಅನ್ನದಲ್ಲಿ ತಿನ್ಬೋದು ಅಂತ.
ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ, ಚಪಾತಿ ಕೂಡ ತಿನ್ಬೋದು.
ಹ್ಞೂ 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 ಓಕೆ. ಸೊ ಈಗ ಅನ್ನನ ರೆಡಿ ಮಾಡ್ಕೊಂಡು ಬಂದಿದ್ದೀರಾ, ಇನ್ನು ರುಚಿ ನೋಡೇ ಬಿಡೋದು.
ಹೌದು.
ಹ್ಞೂ ಓಕೆ, ಸರಿ. ಅನ್ನಕ್ಕೆ ಹಾಕೊಂಡಾಗ ಏನಾದರೂ ಹಾಕೊಳ್ತೀರಾ? ಇಲ್ಲ, ಹಾಗೆ.
ಇಲ್ಲ ಬೇಕು ನಿಮಗೆ ಉಪ್ಪೇನಾದರೂ ಬೇಕಂದರೆ ಹಾಕ್ಕೋಬೋದು ಅಷ್ಟೇ,
ಹ್ಞೂ ಹ್ಞೂ ಏನೋ ಎಣ್ಣೆ? ಹ್ಞೂ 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 ಸರಿ ಸರಿ. ಅಂದರೆ ನಾನು ಕೇಳಿದ್ದು ಈಗ ತುಪ್ಪನೋ, ಕೆಲವರು ಚಟ್ನಿ ಒಟ್ಟಿಗೆ ತುಪ್ಪ ಆ ಥರ ಇಲ್ಲ, ನಿಮ್ಮ ಈ ಅಡುಗೆಯಲ್ಲಿ ತುಪ್ಪ ಅಥವಾ ಎಣ್ಣೆ ಏನು ಹಾಕ್ಕೊಂಡು ತಿನ್ನಬೇಕು ಅಂತ ಇಲ್ಲ.
ಏನೂ ಇಲ್ಲ, ಹಾಗೆ ತಿನ್ಬೋದು.
ಸರಿ ಸರಿ, Okay okay
ಇವಾಗ ಬೆಂಡೆಕಾಯಿ ಖಾರ ಖಾರ ಚಟ್ನಿ ತಿನ್ನೋದಕ್ಕೆ ರೆಡಿಯಾಗಿದೆ,
ಓಕೆ. ಖಾರ ಖಾರ ಅಂತ ಹೆದರಿಸ್ತಾ ಇದ್ದೀರಾ? ಅಂದರೆ ಖಾರ ಇದ್ದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳೋದು ಹ್ಞೂ ಅಲ್ವಾ? ಸರಿ ಸರಿ. ಏನೋ ಒಂದು ಬೆಂಡೆಕಾಯಿ ಪಲ್ಯ, ಬೆಂಡೆಕಾಯ್ದು ಬೇರೆ ಬೇರೆ ಏನೇನೋ ಒಂಥರ ಗ್ರೇವಿ ಥರ ಎಲ್ಲ ಮಾಡಿದ್ರೆ ಇದು ಒಂಥರ ಚಟ್ನಿ ಅಂತ ವಿಭಿನ್ನವಾಗಿದೆ ಅಂತ ಹೇಳ್ಬೋದು. ನೋಡಿ ಹೇಳ್ತೀನಿ ಹೇಗಿದೆ ಅಂತ. ಒಂಥರ ಏನದು ಖಾರ ಖಾರ, ಹುಳಿ ಹುಳಿ, ಏನೋ ಬೇರೆ ಫೀಲಿಂಗ್. ಬೆಂಡೆಕಾಯ್ದು ಅಂತ ಗೊತ್ತಾಗಲ್ಲ, ನೋಡಿದ್ರೆ ಮಾತ್ರ ಒಂಥರ ನೀವು ಹೇಳಿದ್ದಕ್ಕೆ ಬೆಂಡೆಕಾಯಿ ಅಂತ ತುಂಬ ಚೆನ್ನಾಗಿದೆ. ಏನದು ರುಚಿಯಾಗಿದೆ, ಒಂಥರ ಖಾರ ಇಲ್ಲ. ಹೆದರ್ಕೊಂಡೆ ಸ್ವಲ್ಪ, ಅಯ್ಯೋ ಇವ್ರಿಗೆ ಖಾರ ಅಂದ್ಬಿಟ್ರಲ್ಲ ಅಂತ. ಇಲ್ಲ, ತುಂಬ ಚೆನ್ನಾಗಿದೆ. ಅನ್ನಕ್ಕೆ ಆರಾಮದಲ್ಲಿ ಕಲ್ಸ್ಕೊಂಡು ತಿನ್ಬೋದು, ಬೇರೆ ಸಾಂಬಾರು ಏನೂ ಬೇಡ, ಚಟ್ನಿ ಮಾಡಿಕೊಂಡು ಚೆನ್ನಾಗಿ ಊಟ ಮಾಡ್ಬೋದು, ಅಷ್ಟೊಂದು ಚೆನ್ನಾಗಿದೆ.
ತಿನ್ಬೇಕು. ಮತ್ತು ಉಳಿಯುತ್ತೆ ಇದು, ಎರಡು ದಿವಸ ಮಾಡಿ ಇಟ್ಕೊಂಡ್ರು ದಿಢೀರಂತ ಮಾಡೋದು
ಹ್ಞೂ ಹ್ಞೂ ಮತ್ತು ಇನ್ನೊಂದು ನನಗೇನು ಅನ್ನಿಸ್ತು ಅಂದರೆ, ಅದಕ್ಕೆ ಬೇಕಾದರೆ ಮೊಸರನ್ನ ಜೊತೆಗೆ ಇದೊಂಥರ ಏನದು ಉಪ್ಪಿನಕಾಯಿ ಥರ, ಚಟ್ನಿ ಥರ.
ಹಾಕ್ಕೋಬೋದು,
ಈಗ ಉಪ್ಪಿನಕಾಯಿ ಇರೋದಿಲ್ಲ ಅಂತ ಹೇಳಿದ್ರೆ ಇದನ್ನು ಮಾಡಿಕೊಂಡು ಮೊಸರನ್ನದಕ್ಕೂ ಒಳ್ಳೆ ಕಾಂಬಿನೇಷನ್ ಅಂತ ಅನ್ನಿಸ್ತು ನನಗೆ.
ಮಾಡ್ಕೋಬೋದು, ಅದನ್ನು ಕೂಡ ಮಾಡ್ಕೋಬೋದು.
ಅದು ಮಾಡ್ಬೋದು, ಯಾಕಂದರೆ ಅದರಲ್ಲಿ ಹುಳಿ ಹುಳಿ ಇದೆ, ಉಪ್ಪಿನಕಾಯಿ ಥರ ಏನೋ ಒಂದು ಚೆನ್ನಾಗಿದೆ.
ಹೌದು ಹೌದು.
ಹ್ಞೂ
ಇನ್ನೊಂದು ಇದು ಜರ್ನಿಗೆ ಹೋಗೋವಾಗಲೂ ಚೆನ್ನಾಗಿರುತ್ತೆ, ಎಲ್ಲಾದರೂ ಟ್ರಿಪ್ ಹೋಗ್ತೀವಿ ಅಂದಾಗ, ಯಾಕಂದ್ರೆ ಚೆಲ್ಲಲ್ಲ, ಒಂದು ಬಾಕ್ಸಲ್ಲಿ ಹಾಕೊಂಡ್ಬಿಟ್ರೆ ಸ್ವಲ್ಪ ಸ್ವಲ್ಪ ಇದ್ರೂ ಜಾಸ್ತಿ ಅನ್ನ ತಿನ್ಬೋದು.
ಹ್ಞೂ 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 ಕರೆಕ್ಟು. ಹ್ಞೂ ಹ್ಞೂ ಹೌದು ಹೌದು.
ಸ್ವಲ್ಪ ಖಾರ ಜಾಸ್ತಿ ಮಾಡ್ಕೊಂಡ್ಬಿಟ್ರೆ
ಹ್ಞೂ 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 ಹೌದು. ಮತ್ತು ಲಗೇಜು ನಮ್ಗೆ ಕಡಿಮೆ ಆಗಬೇಕು.
ಹೌದು ಲಗೇಜ್ ಕಡಿಮೆ ಆಗುತ್ತೆ.
ಅದು ನೀವು ಹೇಳ್ದಂಗೆ ಕೆಲವು ಟೈಮ್ ತಗೊಳ್ತೀವಿ ಸಾಂಬಾರು ಆಚೆ ಈಚೆ ಎಲ್ಲ ಆಗಿ ಲಗೇಜ್ ಎಲ್ಲ ಆಯಿತು.
ಹೌದು,
ಈ ಥರ ಒಂದು ಮಾಡಿಕೊಂಡು ಚಪಾತಿ, ಡ್ರೈ ಚಪಾತಿ ಒಟ್ಟಿಗೆ ತುಂಬ ಚೆನ್ನಾಗಿರುತ್ತೆ.
ಈಸಿಯಾಗಿ. ಹೌದು, ಜೈ ತೊಗೊಂಡೋಗ್ಬೋದು.
ಓಕೆ, ತುಂಬ ರುಚಿಯಾದ ಬೆಂಡೆಕಾಯಿ ಚಟ್ನಿ ಮಾಡಿದ್ದೀರಾ. ಸೊ ಈಗ ಇನ್ನೊಂದು ಅಡುಗೆ ಮಾಡ್ತೀನಿ ಅಂತ ಹೇಳಿದ್ರಿ, ಏನಿದು?
ಅದು ತಂಬುಳಿ, ಮಾವಿನಕಾಯಿ ತಂಬುಳಿ, ನಮ್ಮ ಹೊನ್ನಾವರದ ಕಡೆ ಸ್ಪೆಷಲ್ ಐಟಮ್
ಮಾವಿನ. ಓಕೆ, ಹೊನ್ನಾವರ ಕಡೆದ ಇದು ಮಾವಿನಕಾಯಿ ತಂಬುಳಿ.
ತಂಬುಳಿ.
ಓಕೆ, ಏನೆಲ್ಲ ಸಾಮಗ್ರಿಗಳು ಬೇಕು ಅದಕ್ಕೆ?
ಅದಕ್ಕೆ ಮಾವಿನಕಾಯಿ, ಕಾಯಿ ತುರಿ ಮೀನು, ಒಗ್ಗರಣೆಗೆ ಕರಿಬೇವು, ಸಾಸಿವೆ, ಒಣಮೆಣ್ಸಿನ್ಕಾಯಿ
ಹ್ಞೂ ಹ್ಞೂ. ಓಕೆ, ಇಷ್ಟೇನಾ?
ಇಷ್ಟೇ.
ತಂಬುಳಿ ಅಂದರೆ ಯೂಶ್ವಲಿ ಮಜ್ಜಿಗೆಯಲ್ಲಿ ಮಾಡೋದು ಅಂತೆಲ್ಲ ಇರುತ್ತೆ.
ಮಜ್ಜಿಗೆಯಲ್ಲಿ ಮಾಡ್ಬೋದು, ಮಾವಿನಕಾಯಿ ಹಾಕಿಲ್ಲ ಅಂದರೆ ಮಜ್ಜಿಗೆಲಿ ಇದೇ ಥರ ಮಾಡ್ತೀನಿ ನಾನು.
ಹ್ಞೂ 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 ಓಕೆ. ಅಲ್ಲ, ಈಚೆ ಅಂದರೆ ಎಲ್ಲ ಕಡೆ ತಂಬುಳಿ ಅಂದರೆ ನಮ್ಮ ತಲೆಯಲ್ಲಿ ಮಜ್ಜಿಗೆಯಲ್ಲೇ ತಂಬುಳಿ ಅಂತ ಹೇಳೋದು, ಆ ಥರ ಅಲ್ಲ, ಇದು ಮಜ್ಜಿಗೆ ಉಪಯೋಗಿಸದೆ ಮಾಡೋದಂತ.
ಹೌದು ಹೌದು, ಉಪಯೋಗಿಸದೆ ಮಾಡುವಂಥ ತಂಬುಳಿ. ಮಜ್ಜಿಗೆ ಹುಳಿ ಬೇರೆ, ತಂಬುಳಿ ಬೇರೆ.
ಓಕೆ. ಹ್ಞೂ ಓಕೆ ಓಕೆ, ಸರಿ ಸರಿ. ಈಗ ಕೇವಲ ಕಡಿಮೆ ಸಾಮಗ್ರಿಯಲ್ಲಿ ತಂಬುಳಿ ಮಾಡ್ತೀನಿ ಅಂತ ಹೇಳಿದ್ರಿ, ಮಾವಿನಕಾಯಿ ತಂಬುಳಿ ಅಲ್ವಾ?
ಹೌದು.
ಸಾಮಾನ್ಯವಾಗಿ ನಾವು ಅಂದ್ಕೊಂಡಿರೋದು ತಂಬುಳಿ ಅಂತ ಹೇಳಿದ್ರೆ ಮಜ್ಜಿಗೆಯಲ್ಲಿ ಹಾಕುವಂಥದ್ದು, ಮೆಂತೆ ತಂಬುಳಿ, ಶುಂಠಿ ತಂಬುಳಿ ಅದೆಲ್ಲ ಮಜ್ಜಿಗೆಯಲ್ಲಿ ಹಾಕ್ತಾರೆ ಅಲ್ವಾ, ಮಜ್ಜಿಗೆಯಲ್ಲಿ ಮಾಡುವಂಥದ್ದು.
ಅದೇನಕ್ಕೆ ಅಂದರೆ ಇಲ್ಲಿ ನಾನು ಮಾವಿನಕಾಯಿ ತೊಗೊಂಡಿದ್ದು ಹುಳಿ ಇದೆ.
ಹ್ಞೂ ಹ್ಞೂ ಹಾಂ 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 ಹಾಂ
ಮಜ್ಜಿಗೆ ಹುಳಿ, ಶುಂಠಿ ಅಥವಾ ನಾವು ಪುದೀನ ತಂಬುಳಿ ಮಾಡಿದಾಗ ಹುಳಿ ಇರಲ್ಲ, ಅದಕ್ಕೆ ಹುಳಿಗೋಸ್ಕರ ಮಜ್ಜಿಗೆ ಹಾಕೋದು.
ಹ್ಞೂ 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 ಓಕೆ ಓಕೆ ಓಕೆ, ಆ ಥರ ಇದು ಆಲ್ರೆಡಿ ಇದರಲ್ಲಿ ಹುಳಿ ಅಂಶ ಇದೆ.
ಹೌದು
ಹಾಗೆ ಒಂದು ಮಾವಿನಕಾಯಿ ಕಾಲ, ಇವಾಗ ಮಾವಿನಕಾಯಿ ಮಾರ್ಕೆಟಲ್ಲಿ ಸಿಗ್ತಾ ಇರುತ್ತೆ, ಪ್ರತಿದಿನ ಒಂದೊಂದು ಏನೇನೋ ಮಾವಿನಕಾಯ್ದು ರೆಸಿಪಿ ಮಾಡ್ಕೊಳ್ಳೋದು, ತಿನ್ನೋದು, ಆ ಥರ.
ಹೌದು, ಮಾಡಿ ಮಾವಿನಕಾಯಿ ತುಂಬ ರೆಸಿಪಿಗಳು ಮಾಡ್ಬೋದು ನಾವು.
ಹ್ಞೂ ಹಾಂ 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 ಹ್ಞೂ ಹ್ಞೂ ಓಕೆ ಓಕೆ ಹಾಂ
ಚಟ್ನಿ ಮಾಡ್ಬೋದು, ತೊಕ್ಕು ಮಾಡ್ಬೋದು, ಮಜ್ಜಿಗೆ ಇದ್ರು ಮಜ್ಜಿಗೆ ಹುಳಿನೂ ಮಾಡ್ತೀವಿ, ಅಪ್ಪೆ ಹುಳಿ ಅಂತ ಮಾಡ್ತೀವಿ ನಾವು, ಅದನ್ನು ಕೂಡ ಮಾಡ್ಬೋದು.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಉಪ್ಪಿನಕಾಯಿ ಎಲ್ಲ ಮಾಡ್ತೀರಾ ಮನೇಲಿ?
ಮಾ ಉಪ್ಪಿನಕಾಯಿ, ಹೌದು, ಉಪ್ಪಿನಕಾಯಿ ಮಾಡ್ಬೋದು.
ಮಾವಿನಕಾಯಿದು ಒಂದು ಹ್ಞೂ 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 ಒಂದು ಸತಿ ಮಾಡಿದರೆ ಒಂದು ವರ್ಷ.
ಮಾವಿನಕಾಯಿ ಸೀಸನ್ನಲ್ಲಿ ಉಪ್ಪಿನಕಾಯಿ ಮಾಡಿಟ್ಕೊಂಡ್ಬಿಡೋದು, ಒಂದು ವರ್ಷಕ್ಕೆ ಆಗತ್ತದು.
ಓಕೆ ಓಕೆ ಹ್ಞೂ, ಆ ಥರ ಒಂದು ಒಂದು ವಿಭಿನ್ನವಾದ ಒಂದು ಏನದು ತಂಬುಳಿ ಮಾಡ್ತಾ ಇದ್ದೀರಾ ಇವತ್ತು.
ಹೌದು
ಸೊ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀವಲ್ವಾ?
ಹೌದು.
ಓಕೆ, ಈಗ ಏನು ಮಾಡೋಣ?
ಇವಾಗ ಮಾವಿನಕಾಯಿ ನಾವು ರುಬ್ಕೋಬೇಕು ಎಲ್ಲ ಹಾಕಿಬಿಟ್ಟು.
ಹಾಂ, ಹೌದಾ? ಓಕೆ.
ಈ ಮಾವಿನಕಾಯಿ ನಾವು ಬೇರೆ ಬೇರೆ ಥರ ಮಾಡ್ಬೋದು. ಚಟ್ನಿ ಮಾಡ್ತೀವಿ.
ಹ್ಞೂ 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 ಹ್ಞೂ
ಅದನ್ನು ಮಾವಿನಕಾಯಿನ, ಇಡೀ ಮಾವಿನಕಾಯಿನ ಉಪ್ಪು ನೀರಲ್ಲಿ ಹಾಕಿಬಿಟ್ಟು ಒಂದು ವರ್ಷವರೆಗೂ ಇಟ್ಕೊತೀವಿ.
ಹಾಂ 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 ಅದನ್ನು ಚಟ್ನಿ ಮಾಡೋದಕ್ಕ ಅಥವಾ ಉಪ್ಪಿನಕಾಯಿಗ?
ಅದರಲ್ಲಿ ಕೂಡ ಬೇರೆ ಥರ ಚಟ್ನಿ ಮಾಡ್ತೀವಿ. ಉಪ್ಪಿನಕಾಯಿಗಲ್ಲ, ಚಟ್ನಿ ಮಾಡೋದಕ್ಕೇನೆ.
ಕೇಳಿದ್ದೀನಿ ನಾನು, ಆ ಥರ ಮಾಡ್ತಾರೆ.
ಹೌದು,
ಓಕೆ, ಚಟ್ನಿ ಮಾಡೋದಕ್ಕೆ ಇದನ್ನು ಉಪ್ಪು ನೀರಲ್ಲಿ.
ಅದನ್ನು ಕೊಸ್ಗಾಯಿ ಅಂತ ಹೇಳ್ತಾರೆ.
ಹಾಂ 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 ಹಾಂ
ಉಪ್ಪು ನೀರಲ್ಲಿ ಇಟ್ಕೊಂಡ್ಬಿಡ್ತಾರೆ, ಎಲ್ಲ ಮೆತ್ತಗಾಗಿರುತ್ತೆ ಅದು.
ಹೌದೌದು, ಕೇಳಿದ್ದೀನಿ, ಮಾಡಿಲ್ಲ.
ಹ್ಞೂ
ಅಂದರೆ ಉಪ್ಪು ನೀರನ್ನು ಕುದಿಸ್ಕೊತೀರಾ ಮತ್ತೆ?
ಇಲ್ಲ, ಉಪ್ಪು ನೀರು ಕುದಿಸ್ಬಿಟ್ಟು ಉಪ್ಪು ಹಾಕಿಟ್ಟು ಇಟ್ಬಿಡ್ತೀವಿ ಒಂದು ದಿವಸ.
ಓಕೆ,
ಫುಲ್ ತಣ್ಣಗಾದ್ಮೇಲೆ ಆ ಮಾವಿನಕಾಯ ಹಾಕಿಟ್ಕೊತೀವಿ ಅಷ್ಟೇ.
ಅಷ್ಟೇ. ಉಪ್ಪು ಹಾಕ್ಬಿಟ್ಟು ಕುದಿಸ್ಬೇಕಂತಿಲ್ಲ, ಮಾವಿನಕಾಯಿ ಹಾಕಬೇಕು, ಹಾಕಿ ಸಹ ಮಾಡಲಿಕ್ಕಿಲ್ಲ.
ಇಲ್ಲ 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 ಇಲ್ಲ, ಬಿಸಿ ನೀರಿಗೆ ಉಪ್ಪು ಹಾಕೋದು, ಆಮೇಲೆ ತಣ್ಣಗಾದ್ಮೇಲೆ ಮಾವಿನಕಾಯಿ ಹಾಕೋದು.
ಓಕೆ. ಹಾಂ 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 ಓಕೆ. ಈ ಮಾವಿನಕಾಯಿ ಎರಡು ಮೂರು ತಿಂಗಳು, ಒಂದು ಐದಾರು ತಿಂಗಳು ಬರುತ್ತೆ. ಆಗ ಮಾಡಿ ಇಟ್ಕೊಂಡ್ಬಿಟ್ರೆ ಒಂದು ವರ್ಷದವರೆಗೂ ಮಾವಿನಕಾಯಿದು ಚಟ್ನಿ, ಮಾವಿನಕಾಯಿ ಸಾರು ಮಾಡ್ಕೊತಾನೆ ಇರ್ಬೋದು.
ಹೌದು, ಇರ್ಬೋದು.
ಓಕೆ, ನೆಕ್ಸ್ಟ್ ನಾವು ಸಮ್ಮರಿಗೋಸ್ಕರ ಕಾಯ್ಬೇಕಂತಿಲ್ಲ.
ಯಾಕೆಂದ್ರೆ ಹಾಂ ಮಧ್ಯೆ ಸಿಗಲ್ಲ ನಮಗೆ ಮಾವಿನಕಾಯಿ, ಅದಕ್ಕೋಸ್ಕರ.
ಕರೆಕ್ಟ್. ಹ್ಞೂ ಹ್ಞೂ ಓಕೆ, ಒಂದು ಒಳ್ಳೆಯ ಏನದು ಮಾಹಿತಿ ಕೊಟ್ಟಿದ್ದೀರಾ. ಈಗ ಮಾಡೋಣ, ಶುರು ಮಾಡೋಣ ಅಲ್ಲ?
ನನಗೆ ಮಿಕ್ಸಿ ಕೊಡಿ, ಮಿಕ್ಸಿಗೆ ಹಾಕ್ಕೊಡಿ.
ಓಕೆ.
ಇದಕ್ಕೆ ನಾನೊಂದು ಅರ್ಧ ಕಪ್ಪಷ್ಟು ಕಾಯಿ ತುರಿ, ಒಣ ಕೊಬ್ಬರಿ ಅಲ್ಲ ಇದು, ಹಸಿ ಕಾಯಿ ತುರಿ,
ಹ್ಞೂ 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 ಸರಿ ಸರಿ. ಈಗ ಇದೆಲ್ಲದು ಹಸಿಯಾಗೇ ರುಬ್ಕೊಳ್ಳೋದು.
ಹಸಿಯಾಗೆ ರುಬ್ಕೊಳ್ಳೋದು.
Okay okay.
ಹಾಗೆ ಹಸಿ ಮಾವಿನಕಾಯಿ ಹಾಕ್ತಾ ಇದ್ದೀನಿ.
ಹ್ಞೂ ಹ್ಞೂ
ಮಾವಿನಕಾಯಿ ಹುಳಿ ನೋಡ್ಕೊಂಡು ಹಾಕ್ಕೋಬೋದು, ಯಾಕಂದರೆ ಕೆಲವೊಂದು ಮಾವಿನಕಾಯಿ ತುಂಬ ಹುಳಿ ಇರುತ್ತೆ.
ಹ್ಞೂ ಹ್ಞೂ ಓಕೆ.
ಚೂರು ಉಪ್ಪು ಹಾಕ್ತೀನಿ ಅದಕ್ಕೆ.
ಹ್ಞೂ ಹಾಂ
ಉಪ್ಪು ನೋಡ್ಕೊಂಡು ಹಾಕ್ಬೋದು, ಒಂದು ಸ್ಪೂನ್ ಬೇಕು.
ಹ್ಞೂ ಹ್ಞೂ
ಇದಕ್ಕೆ ನಾವು ಇವಾಗ ಒಂಚೂರು ಸ್ವಲ್ಪ ನೀರು ಹಾಕ್ಬಿಟ್ಟು ನುಣ್ಣಗೆ ರುಬ್ಕೋಬೇಕು ಇದನ್ನು.
ಓಕೆ, ನೀರು ಹಾಕ್ಕೊಳ್ಳೋಣಲ್ಲ ಸ್ವಲ್ಪ.
ಹಾಂ,
ಹ್ಞೂ ಸಾಕಾ?
ಸಾಕು ಸಾಕು, ಬೇಕಾದರೆ ನೋಡಿ
ನೋಡ್ಕೊಂಡು ಹಾಕ್ಕೊಳ್ಳೋಣಲ್ಲ. ಚೆನ್ನಾಗಿ ನುಣ್ಣಗಾಗಬೇಕಾ?
ನುಣ್ಣಗಾಗಬೇಕು, ಚೆನ್ನಾಗಿ ನುಣ್ಣಗೆ.
ಹ್ಞೂ ಹ್ಞೂ ಈಗ ಹಾಕ್ಕೊಳ್ಳ ಚೂರು. ಸೊ ಇದು ನೀರು ಹಾಕ್ಕೊಳ್ಳೋಕೇನು ಹೆದ್ರದು ಬೇಡ, ಯಾಕಂದರೆ ಇದು ನೀರು ನೀರಾಗೇ ಇರಬೇಕು.
ನೀರು ಹೌದು
ಓಕೆ, ತಂಬುಳಿ ಅಲ್ವಾ? ಸರಿ ಸರಿ. ಸ್ವಲ್ಪ ಪೇಸ್ಟ್ ಥರ ಆಗಬೇಕಲ್ಲ ಚೆನ್ನಾಗಿ. ಸಾಕಾ?
ಹೌದು, ಸಾಕು, ಅಷ್ಟಾದರೂ ಸಾಕು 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 ಸಾಕು.
ಸಾಕಲ್ಲ? ನೋಡಿ, ಒಂಥರ ಚಟ್ನಿ ಹದಕ್ಕೆ ಬಂದಿದೆ.
ಹೌದು, ನಂಗೊಂದು ಬೌಲ್ ಕೊಡಿ ಅದಕ್ಕೆ.
ಈಗ ಹಾಂ ತಗೊಳ್ಳಿ, ಅಲ್ಲಿ ಇಟ್ಕೊಂಬಿಡಿ.
ನಾನು ಮಿಕ್ಸಿ ಮಾಡಿದ್ದನ್ನು ಅದಕ್ಕೆ ಬಗ್ಸ್ಕೊಂಡ್ಬಿಡ್ತೀನಿ.
ಓಕೆ. ಹ್ಞೂ ಹ್ಞೂ ಸರಿ ಸರಿ. ಮತ್ತು ಮಾಧವಿ ಅವರೇ, ಇವತ್ತಿಗ ಎರಡನೇ ಸತಿ ಖಾನಾವಳಿಗೆ ಬಂದಿದ್ದೀರಾ ಅಲ್ವಾ?
ಹೌದು ಹೌದು,
ಸೊ ಈಗ ಮೊದಲನೇ ಸಲ ನೀವು ಖಾನಾವಳಿಯಲ್ಲಿ ನಿಮ್ಮ ಏನದು ಅಡುಗೆ ಮಾಡಿದ್ರಿ, ಹೊಸ ರುಚಿ, ಏನಂದ್ರು ನಿಮ್ಮ ಫ್ರೆಂಡ್ಸ್ ಏನಂದ್ರು, ಅಥವಾ ನೋಡಿದಾರಾ ಎಲ್ಲ ನಿಮ್ಮ ಅವರೆಲ್ಲ ರಿಯಾಕ್ಷನ್ ಹೇಗಿತ್ತು?
ತುಂಬ ಚೆನ್ನಾಗಿತ್ತು ರಿಯಾಕ್ಷನ್. ತುಂಬ ಜನ ನೋಡಿದ್ದಾರೆ, ನಾನು ನೋಡದೆ ಹೋದವ್ರು ಕೂಡ ಗುರುತಿಸ್ತಾ ಇದ್ದಾರೆ, ಓ ಎಲ್ಲ ನೋಡಿದ್ದೀನಿ ನಿಮ್ಮನ್ನ ಅಂತ.
ಹ್ಞೂ ಹ್ಞೂ ಹೌದಾ? ಓಕೆ. ಅಂದರೆ ಈ ನೀವು ಯಾರೋ ಒಂದು ಹಿಂಗೆ ನೋಡಿರ್ತಾರೆ, ಬಟ್ ಇವತ್ತು ಓ ಬಸವ ಟಿ ವಿಯಲ್ಲಿ ಅವತ್ತು ಬಂದಿದ್ರು, ನಿಮ್ಮ ರೆಸಿಪಿ ಎಲ್ಲ ಕೇಳ್ಕೊಂಡು ಬಂದ್ರಾ?
ಹೌದು ಹೌದು, ನಾನು ನೋಡಿ ಅವರು ಕೂಡ ಮಾಡಿದ್ದೀನಿ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು.
ಹೌದಾ? ಓಕೆ ಓಕೆ.
ನಂಗೆ ಇವಾಗ ಇದಕ್ಕೆ ನೀರು ಬೇಕು
ಹಾಂ, ನೋಡಿ, ಅದೇ ರೀತಿ ಅದೊಂಥರ ಒಂದು ಒಳ್ಳೆಯ ಅನುಭವ ಅಲ್ವಾ?
ಒಂದು ಸ ಹೌದು
ಹ್ಞೂ ಹ್ಞೂ ಯಾವುದೋ ಒಂದು ರೀತಿಯಿಂದ ಒಂದು ಜನ ಗುರುತಿಸಿದ್ದಾರೆ ಅಂದಾಗ ಖುಷಿ ಆಗತ್ತೆ.
ಹೌದು, ನೀರು ನೋಡ್ಕೊಂಡು ಹಾಕೋಬೇಕು ಇದಕ್ಕೆ, ತುಂಬ ತೆಳುನೂ ಆಗಬಾರ್ದು, ತುಂಬ ದಪ್ಪ ಆಗಬಾರ್ದು.
ಹ್ಞೂ ಸರಿ. ಓಕೆ ಓಕೆ.
ಒಂದು ಸೌಟ್ ಕೊಡಿ.
ಹುಳಿ ಕಡಿಮೆ ಇದ್ದರೆ ಬೇಕಾದರೂ ಮಜ್ಜಿಗೆ ಹಾಕ್ಕೋಬಹುದು ಇದಕ್ಕೆ.
ಹ್ಞೂ ಹ್ಞೂ ಓ, ಇದಕ್ಕೂ ಮಜ್ಜಿಗೆ ಆ್ಯಡ್ ಮಾಡ್ಬೋದು.
ಹಾಕ್ಕೋಬೋದು, ಮಾಡ್ಬೋದು. ಯಾಕಂದ್ರೆ ಕೆಲವೊಂದು ಆವಾಗಲೇ ಹೇಳಿದ್ನಲ್ಲ ನಾನು, ಮಾವಿನಕಾಯಿ ಸಿಹಿ ಬಂದಿರುತ್ತೆ.
ಹ್ಞೂ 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 ಹ್ಞೂ
ಹುಳಿ ಮಾವಿನಕಾಯಿ ತುಂಬ ಹುಳಿ ಮಾವಿನಕಾಯಿ ಅದಕ್ಕೇನು ಬೇಕಾಗಲ್ಲ. ಇದು
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಇದೀಗ ಆಗಿದೆ. ಇದಕ್ಕೆ ಕೊಂಚ ನಾವು ಒಗ್ಗರಣೆ ಮಾಡಿದರೆ ಆಯಿತು,
ಹ್ಞೂ ಹ್ಞೂ ಒಗ್ಗರಣೆ ಮಾಡಿದರೆ ತಂಬುಳಿ ರೆಡಿ ಆಗಿಬಿಡುತ್ತೆ.
ರೆಡಿ ಆಗಿಬಿಡುತ್ತೆ.
ಓಕೆ.
ಹೌದು,
ಹ್ಞೂ ಹ್ಞೂ ಒಗ್ಗರಣೆಗೆ ಏನು ಬೇಕೋ ಇಲ್ಲಿ ಇಟ್ಕೊಂಡ್ಬಿಡ್ತೀರಾ?
ನನಗೆ ಒಗ್ಗರಣೆಗೆ ಸೌಟು ಕೊಟ್ಬಿಡಿ.
ಹ್ಞೂ ಹ್ಞೂ ಈ ಥರ ಬೇರೆ ಇನ್ನೇನು ತಂಬುಳಿ ಮಾಡ್ತೀರಾ ಅಮ್ಮ ನೀವು?
ನಾವು ಸಾಂಬಾರೆಲ್ಲ ತಂಬುಳಿ ಮಾಡ್ತೀನಿ, ಧನಿಯಾ ಪುಡಿ, ಆಮೇಲೆ ಪೇರ್ಲೆ ಸೀಬೆಕಾಯಿ ಅಂತಾರೆ ಇಲ್ಲೆಲ್ಲ, ಅದು ಚಿಗುರಿಂದಲೂ ಕೂಡ ತಂಬುಳಿ ಮಾಡ್ತೀವಿ.
ಬಿಟ್ಬಿಡಿ. ಹ್ಞೂ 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 ಹೌದು. ಹೌದಾ?
ಹೌದು
ಓಕೆ. ಮನೆ ಹತ್ರನೇ, ಮನೆ ಮುಂದೆನೇ ಇದ್ರೂ ಅದು ಗೊತ್ತಿರಲ್ಲ.
ಹೌದು, ಗೊತ್ತಿರಲ್ಲ. ನಮ್ಮ ಅಡುಗೆ ಮನೆ ನಮ್ಮ ಔಷಧಿಗಳು ಎಲ್ಲ ಇದೆ ಅಲ್ಲಿ,
ಹೌದೌದು, ಕರೆಕ್ಟ್. ಅದೇ ಇಂಥದ್ದೆಲ್ಲ ಮಾಹಿತಿ ನಾವು ಕೊಡಬೇಕು, ಇದ್ದರೆ ಶೇರ್ ಮಾಡಿಕೊಂಡ್ರೆ ಎಲ್ರಿಗೂ ಅದೊಂದು ಉಪಯೋಗ ಆಗುತ್ತೆ.
ಎಲ್ರಿಗೂ ಅನುಕೂಲ. ಹೌದು, ನನಗೆ ಈ ಒಗ್ಗರಣೆ ಮಾಡ್ಕೋಕೆ ಕೆಲಸ
ಸರಿ, ಈಗ ಒಗ್ಗರಣೆ. ಹ್ಞೂ ಹ್ಞೂ ಓಕೆ, ಒಲೆ ಆನ್ ಮಾಡ್ಕೊಳ್ಳಿ.
ಎಣ್ಣೆ
ಹ್ಞೂ ಹ್ಞೂ
ಇದು ಅಷ್ಟು ಜಾಸ್ತಿ ಎಣ್ಣೆ ಬೇಡ, ಒಂದು ಎರಡು ಸ್ಪೂನ್ ಇದ್ದರೆ ಸಾಕು.
ಹ್ಞೂ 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 ಓಕೆ.
ಎಣ್ಣೆ ಕಾಯಬೇಕು.
ಹ್ಞೂ ಹ್ಞೂ ಸ್ವಲ್ಪ ಅದಾದಮೇಲೆ ಸಾಸಿವೆ, ಸಾಸಿವೆ ಒಗ್ಗರಣೆ ಅಷ್ಟೇನಾ?
ಹೌದು, ಸಾಸಿವೆ ಅಷ್ಟೇ. ಸಾಸಿವೆ, ಕರಿಬೇವು, ಒಣಮೆಣ್ಸಿನ್ಕಾಯಿ.
ಹ್ಞೂ ಹ್ಞೂ Okay okay. ಇದೊಂಥರ ಮಜ್ಜಿಗೆ ಹಾಕ್ದಂಗೆ ಅನ್ನಿಸ್ತಾ ಇದೆ ನೋಡಿದರೆ, ತಂಬುಳಿ ಅಂದರೆ ಆ ಥರನೇ ಅನ್ನಿಸ್ತಾ ಇದೆ. ಆಯಿತಾ?
ಇಲ್ಲ, ಎಣ್ಣೆ ಕಾಯಬೇಕು ಇನ್ನು.
ಎಣ್ಣೆ ಕಾಯಬೇಕಾಗತ್ತೆ. ಹ್ಞೂ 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 ಹ್ಞೂ
ಇನ್ನೊಂದು ಜನರಿಗೆ ಟಿಪ್ಸ್, ಈಗ ತುಂಬ ಜನರಿಗೆ ಎಲರ್ಜಿ ಪ್ರಾಬ್ಲಮ್ ಇರುತ್ತೆ, ಧೂಳು, ಡಸ್ಟ್ ಎಲರ್ಜಿ ಅಂತಾರೆ.
ಹೌದು.
ಅದೆಲ್ಲರಿಗೂ ಬೆಳಿಗ್ಗೆ ಎದ್ದ ತಕ್ಷಣ ಸೀನೋದು ತುಂಬಾ ಆಗಿರುತ್ತೆ.
ಹ್ಞೂ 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 ಹ್ಞೂ
ಅಂಥವ್ರು ಒಂದು ಒಂದು ಸ್ವಲ್ಪ ಕಷಾಯ ಮಾಡ್ಕೊಂಡು ಕುಡಿಬೋದು. ಏನಂದರೆ ಹತ್ತು ತುಳಸಿ ಎಲೆ, ಹತ್ತು ಕಾಳುಮೆಣಸು ಪೆಪ್ಪರು, ಒಂದು ಅರ್ಧ ಇಂಚು ಅಥವಾ ಕಾಲು ಇಂಚಷ್ಟು ಶುಂಠಿ, ಇವಿಷ್ಟನ್ನು ಒಂದು ಗ್ಲಾಸ್ ನೀರಲ್ಲಿ ಹಾಕ್ಬಿಟ್ಟು ಕುದಿಸ್ಬಿಡ್ಬೇಕು.
ಯಾವುದ್ರ ಕಷಾಯ? ಹ್ಞೂ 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 ಓಕೆ ಓಕೆ ಓಕೆ. ಹ್ಞೂ ಹ್ಞೂ
ಅದು ಅರ್ಧ ಗ್ಲಾಸ್ ಆದಮೇಲೆ ಕುಡಿಬೇಕು, ಬತ್ತಬೇಕು.
ಅಷ್ಟು ನೀರು ಬತ್ತಬೇಕು.
ಒಂದು ಒಂದಿಷ್ಟು ಟೂ ಹಾಫ್ ಆಗಬೇಕು.
ಓಕೆ. ಹ್ಞೂ ಹ್ಞೂ ಇಲ್ಲ, ಇದು ಬಿಸಿಯಾಗಿದೆ.
ಅದು
ಹ್ಞೂ ಹ್ಞೂ ಸೊ ಅದನ್ನು ಕಷಾಯ ಥರ ಮಾಡಿಕೊಂಡು ಸೇವನೆ ಮಾಡೋದಾ?
ಬಿಸಿಯಾಗಿದೆ. ಕಷಾಯ ಥರ ಮಾಡ್ಕೊಂಡು ಕುಡಿಬೇಕು. ಹೌದು,
ಓಕೆ. ಅದು ಯಾವಾಗ, ಬೆಳಿಗ್ಗೆನಾ?
ಬೆಳಗ್ಗೆ ಮತ್ತು ಸಾಯಂಕಾಲ ಕುಡಬೇಕು.
ಓಕೆ.
ಅದೇನು ಜಾಸ್ತಿ ಕುಡಿಯೋಂಗಿಲ್ಲ,
ಹ್ಞೂ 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 ಹಾಗಾದರೆ ಒಂದು ಲೋಟ ಮಾಡಿದರೆ ಎಷ್ಟು ದಿನ ಇಟ್ಕೋಬೋದು?
ಅದು ತಕ್ಷಣ ಕುಡಿಬೇಕಷ್ಟೇ, ಇಟ್ಕೊಳ್ಳೋಂಗಿಲ್ಲ ಅದು.
ತಕ್ಷಣ? ಓಕೆ, ಒಂದು ಲೋಟ ಒಂದು ದಿನ ಸೇವನೆ ಮಾಡ್ಬೋದು.
ಹೌದು, ಮಾಡ್ಬೋದು. ಇದಾಗಿದೆ ಇವಾಗ.
ಓಕೆ, ಸರಿ ಸರಿ. ಓಕೆ. ಆ ತಣ್ಣಗಿರುವ ಏನದು ತಂಬಳಿಗೆ ಹಾಕುವಾಗ ಇದಾಯಿತು.
ತಂಬಳಿಗೆ ಒಗ್ಗರಣೆ ಹಾಕಿದ್ದು
ಸೊ ರೆಡಿ ಇದೆ, ಇನ್ನು ಟೇಸ್ಟ್ ಮಾಡೋದೊಂದೇ ಬಾಕಿ.
ರೆಡಿ ಇದೆ.
ಸೊ ಇದನ್ನು ಸಹ ನೀವು ಹೇಳಿದಾಗೆ ಅನ್ನದ ಜೊತೆ ಅಂತ ಹೇಳ್ತಾ ಇದ್ರಿ.
ಅನ್ನದ ಜೊತೆ ತಿನ್ನಬೇಕು.
ಸೊ ಅನ್ನ ರೆಡಿ ಮಾಡ್ಕೊಂಡು ಬಂದುಬಿಟ್ಟಿದ್ದೀರಾ ಅಲ್ವಾ?
ಹೌದು,
ಓಕೆ, ಅನ್ನ ರೆಡಿ ಇದೆ. ನಾವು ಬೌಲ್ ಕೂಡ ರೆಡಿ ಮಾಡಿಬಿಟ್ಟಿದ್ದೀವಿ.
ಇದು ಬೇಸಿಗೆಗಾಲಕ್ಕೆ ತುಂಬ ಒಳ್ಳೆಯದು, ಯಾಕೆಂದರೆ ತಂಪಾಗಿರುತ್ತೆ.
ಹ್ಞೂ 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 ತಂಪಾಗಿದೆ.
ಬೇಸಿಗೆ ಕಾಲದಲ್ಲಿ ನಾವು ಜಾಸ್ತಿ ಖಾರ ತಿನ್ನೋಕ್ಕಾಗಲ್ಲ, ಬಾಡಿ ಹೀಟ್ ಆಗಿರುತ್ತೆ.
ಹ್ಞೂ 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 ಹೊರಗಡೆ ಬಿಸಿ ಬಿಸಿ.
ಹೌದು, ಇದನ್ನು ಬೇಕಾದರೆ ಕುಡಿಲೂಬಹುದು, ಅನ್ನದ ಜೊತೆ ಹಾಕೊಂಡು ತಿನ್ನೋಕ್ಕೆ ರುಚಿಯಾದ ಮಾವಿನಕಾಯಿ ತಂಬುಳಿ ರೆಡಿ ಇದೆ.
ಹಾಂ, ಓಕೆ ಓಕೆ ಓಕೆ. ಮಾವಿನಕಾಯಿ ತಂಬುಳಿ ರುಚಿ ನೋಡಿ ಹೇಳಿಬಿಡ್ತೀನಿ. ಎಲ್ಲ ಥರ ತಂಬುಳಿ ಟೇಸ್ಟ್ ಮಾಡಿದ್ದೆ, ಇವತ್ತೊಂದು ವಿಶೇಷವಾದ ಮಾವಿನಕಾಯಿ ತಂಬುಳಿ. ಒಂಥರ ಹುಳಿ ಹುಳಿಯಾಗಿ ತುಂಬ ರುಚಿಯಾಗಿದೆ. ಮಾವಿನಕಾಯ್ದು ರುಚಿ ಅಂದರೆ ಹಾಕೊಂಡ ತಕ್ಷಣ ಮಾವಿನಕಾಯ್ದು ಅಂತ ಪಕ್ಕಾ ಹೇಳ್ಬೋದು, ಆದರೆ ಹುಳಿ ಚೆನ್ನಾಗಿದೆ. ಆಮೇಲೆ ಉಪ್ಪು ಖಾರ ಒಗ್ಗರಣೆ, ಇದು ಬೇರೆ ಸಾಂಬಾರು ಗೀಂಬಾರು ಏನು ಬೇಡ, ಹಾಗೆ ತಿನ್ಬಿಡ್ಬೋದು, ಅಷ್ಟೊಂದು ಚೆನ್ನಾಗಿದೆ.
ಬೇಡ,
ಸೊ ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಎರಡನೇ ಬಾರಿ ಬಂದು ಎರಡು ರುಚಿ ರುಚಿಯಾದ ಅಡುಗೆಯನ್ನು ಮಾಡಿಕೊಟ್ಟಿದ್ದೀರಾ. ನಮ್ಮ ಖಾನಾವಳಿ ತಂಡದ ಪರವಾಗಿ ಧನ್ಯವಾದಗಳು. ಶರಣು ಶರಣಾರ್ಥಿ.
ನಿಮಗೂ ಎಲ್ಲರಿಗೂ ಧನ್ಯವಾದಗಳು. ನನಗೆ ಮತ್ತೊಮ್ಮೆ ಅವಕಾಶ ಕೊಟ್ಟಿದ್ದಕ್ಕೆ ತುಂಬ ತುಂಬ ಧನ್ಯವಾದ.
ನೋಡಿದ್ರಲ್ಲ ವೀಕ್ಷಕರೇ, ಮಾವಿನಕಾಯಿ ತಂಬಳಿ ಹಾಗೂ ಬೆಂಡೆಕಾಯಿ ಚಟ್ನಿಯನ್ನು ಹೇಗೆ ಮಾಡಿದ್ರು ಅಂತ. ಇದನ್ನು ನೀವು ಕೂಡ ಮನೆಯಲ್ಲಿ ಮಾಡಿ ನೋಡಿ, ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.